ನಮಸ್ಕಾರ ಎಲ್ಲರಿಗೂ. ಇವತ್ತು ಮನೆಯಲ್ಲಿ ಯಾವ ಥರ ಮೊಳಕೆ ಕಟ್ಟಿರೋ ಸಾಂಬಾರು, ಅದು ಹಳ್ಳಿ ಸ್ಟೈಲಲ್ಲಿ ಯಾವ ಥರ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಇದು ಮಸಾಲ ಕಮ್ಮಿ ಹಾಕಿ ಮಾಡುವಂಥ ಸಾಂಬಾರು. ನೋಡ್ತಾ ಇರ್ಬೋದು, ಇವಾಗ ನಾನು ಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದರೆ ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರುಬ್ಕೊಳ್ಳೋಕ್ಕೆ ಹೇಳ್ತಾರೆ ನಿಮಗೆ ನಾನು. ನೆಕ್ಸ್ಟ್ ಬಂದರೆ 1 ಸ್ಪೂನ್ ಚಿಲ್ಲಿ ಪೌಡರ್ ತೊಗೊಂಡಿದ್ದೀನಿ, ಖಾರದ ಪುಡಿ. ಅದ್ರ ನಂತರ ನಾನು 2 ಸ್ಪೂನ್ ಧನಿಯಾ ಪೌಡರ್, ಸಾಂಬಾರು ಪೌಡರ್ನ ತೊಗೊಂಡಿದ್ದೀನಿ. ಮನೇಲಿ ಮಾಡಿರೋ ಸಾಂಬಾರು ಪೌಡರೇ ಇದು. ನೆಕ್ಸ್ಟ್ ಬಂದರೆ ನಿಮಗೆ 2 ಪೀಸ್ ಚಕ್ಕೆ ತೊಗೊಂಡಿದ್ದೀನಿ, ಇದು ರುಬ್ಕೊಳ್ಳೋಕ್ಕೆ ಚಕ್ಕೆನೂ ಕೂಡ. ಇಷ್ಟು ನಾನು ಇವಾಗ ಹೇಳಿದ್ನಲ್ಲ ನಿಮಗೆ, ಅಷ್ಟು ರುಬ್ಕೊಳ್ಳೋಕ್ಕೆ. ನೆಕ್ಸ್ಟ್ ಬಂದರೆ ಈರುಳ್ಳಿ, ಆಮೇಲೆ ಬೆಳ್ಳುಳ್ಳಿನ ಜಜ್ಕೋಬೇಕು. ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಇಷ್ಟು ಒಗ್ಗರಣೆಗೆ ನೋಡ್ತಾ ಇರ್ಬೋದು. ಇವಾಗ ನಾನು ಇದಕ್ಕೆ ಏನೇನು ಹಾಕೋದು ಅಂತ ನೋಡ್ತಾ ಇರ್ಬೋದು. ಜಾರಿಗೆ ನಾನು ಒಂದೆರಡು ಪೀಸ್ ಚಕ್ಕೆ ತೊಗೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ತೀನಿ. ನಂತರ ಕಾಯಿ ತುರ್ಕೊಂಡಿಟ್ಕೊಂಡಿದ್ನಲ್ಲ, ಅದು ಫುಲ್ಲು ರುಬ್ಕೊಳ್ಳೋಕ್ಕೆ ಹಾಕೋತೀನಿ ನಾನು. ಅದ್ರ ನಂತರ ನೋಡ್ತಾ ಇರ್ಬೋದು ಈರುಳ್ಳಿನೂ ಹಾಕೋತೀನಿ. ನೆಕ್ಸ್ಟ್ ಇದನ್ನೆಲ್ಲ ಫುಲ್ಲು ನಾನು ರುಬ್ಕೊಂಡು ತೊಗೋತೀನಿ. ನೋಡ್ತಾ ಇರ್ಬೋದು ಈರುಳ್ಳಿನೂ ಆ್ಯಡ್ ಮಾಡ್ಕೋತೀನಿ. ಈಗ ಧನಿಯಾ ಪೌಡರ್, ಚಿಲ್ಲಿ ಪೌಡರ್ನೂ ಕೂಡ ಆ್ಯಡ್ ಮಾಡ್ಕೋತೀನಿ ನಾನು. ಇವಾಗ ನೋಡ್ತಾ ಇರ್ಬೋದು ಜಾರಿಗೆಲ್ಲ ಹಾಕ್ಕೊಂಡಿದ್ದೀನಿ, ನಿಮ್ಗೆ ತೋರಿಸಿದ್ನಲ್ಲ. ಇವಾಗ ಇದನ್ನು ಫುಲ್ಲು ರುಬ್ಕೊಳ್ಳೋಣ, ಓಕೆನಾ. ಇವಾಗ ನಾನು ಒಂದು ಕುಕ್ಕರ್ಗೆ ನೋಡ್ತಾ ಇರ್ಬೋದು 2 ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬಿಸಿ ಆಗಲಿ ಆಯಿಲು. ಅದ್ರ ನಂತರ ನಾನು ಕರಿಬೇವನ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡ್ತಾ ಇರ್ಬೋದು ಒಂದು ಸ್ವಲ್ಪ ಚಿಟಪಟ ಅಂತ ಇದಾಗಲಿ, ಫ್ರೈ ಆಗಲಿ ಒಂದು ಸ್ವಲ್ಪ ಕರಿಬೇವು. ಅದ್ರ ನಂತರ ನಾನು ಬೆಳ್ಳುಳ್ಳಿ ಒಂದು ಗೆಡ್ಡೆ ತೊಗೊಂಡಿದ್ನಲ್ಲ, ಅದನ್ನು ನೀಟಾಗಿ ಜಜ್ಜಿ ಅದನ್ನು ಕೂಡ ಹಾಕ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು ನೀಟಾಗಿ ಬೆಳ್ಳುಳ್ಳಿ, ಆವಾಗಲೇ ಸಾಂಬಾರು ಟೇಸ್ಟ್ ಬರೋದು. ಅದ್ರ ನಂತರ ಸ್ವಲ್ಪ ಸಾಸಿವೆನ ಹಾಕೋತಾ ಇದ್ದೀನಿ, ಒಂದು ಸ್ವಲ್ಪ ಒಂದು ಚಿಟ್ಕ ಅಷ್ಟೇ ಸಾಕು. ಅದ್ರ ನಂತರ ನಾನು ಇವಾಗ ಒಂದು ಗೆಡ್ಡೆ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೋತೀನಿ. ನೆಕ್ಸ್ಟ್ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ, ಓಕೆನಾ. ನೋಡ್ತಾ ಇರ್ಬೋದು ಅದೊಂದು ಸ್ವಲ್ಪ ಬ್ರೌನ್ ಬರಬೇಕು ಈರುಳ್ಳಿ, ಆವಾಗಲೇ ಚೆನ್ನಾಗಿ ಬರೋದು ಸಾಂಬಾರು ಕೂಡ. ಆಮೇಲೆ ಬೆಳ್ಳುಳ್ಳಿ ಈರುಳ್ಳಿ ಅದನ್ನು ನೀಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದ್ರ ನಂತರ ನಾವಿವಾಗ ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಸಾಂಬಾರಿಗೆ ಖಾರನ, ಅದನ್ನು ನಾನು ನೆಕ್ಸ್ಟ್ ಆ್ಯಡ್ ಮಾಡ್ತೀನಿ. ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಂತ ಹೇಳಿ. ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ಖಾರನೂ ಕೂಡ. ನೋಡ್ತಾ ಇರ್ಬೋದು ಖಾರ ಯಾವ ಥರ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಆ್ಯಡ್ ಮಾಡೋಣ.
ನೋಡ್ತಾ ಇರ್ಬೋದು ಯಾವ ಥರ ಸಿಡಿತಿದೆ ಅಂತ ಹೇಳಿ. ಒಂದು ಸ್ವಲ್ಪ ಸ್ಲೋ ಮಾಡ್ಕೊಳ್ಳಿ, ಇಲ್ಲಾಂದರೆ ಕೈಗೆ ಎಲ್ಲ ಸಿಡಿಯುತ್ತೆ ಮುಖಕ್ಕೆ. ಈಗ ಇದನ್ನು ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಅದೊಂದು ಸ್ವಲ್ಪ ಎಣ್ಣೆ ತೇಲಬೇಕು, ಖಾರ ಹಸಿ ಖಾರ ಎಲ್ಲ ಸ್ವಲ್ಪ ಬೇಯಬೇಕು. ಹಸಿದಲ್ಲೇ ಹಾಕಿದಲ್ವ, ಒಂದು ಸ್ವಲ್ಪ ಬೇಯಬೇಕು ಅದನ್ನು ಕೂಡ. ನೋಡ್ತಾ ಇರ್ಬೋದು ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಅದೊಂದು ಸ್ವಲ್ಪ ಖಾರ ಎಲ್ಲ ಕುದೀಲಿ, ಮೇಲ್ಗಡೆ ಎಣ್ಣೆ ತೇಲಬೇಕು. ಆ ನಂತರ ನಾವು ಇವಾಗ ಮೊಳಕೆ ಹುರುಳಿಕಾಳನ್ನ ತೊಳೆದು ಇಟ್ಕೊಂಡಿದ್ದೀವಿ, ಅದನ್ನು ಕೂಡ ಇವಾಗ ಆ್ಯಡ್ ಮಾಡೋಣ ಇದಕ್ಕೆ. ನೋಡ್ತಾ ಇರ್ಬೋದು ಇವಾಗ ಯಾವ ಥರ ಕುದೀತಿದೆ ಅಂತೇಳಿ. ಮೊಳಕೆ ಹುರುಳಿಕಾಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಲಿ, ಆವಾಗಲೇ ಅದನ್ನು ಫ್ಲೇವರ್ ಚೆನ್ನಾಗಿ ಬರೋದು. ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಎಲ್ಲ ನಾನು ನೀಟಾಗಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ, ಒಂದು ಸ್ವಲ್ಪ ಗಟ್ಟಿ ಇದೆ ಅಲ್ವಾ ಖಾರ, ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕುದೀಲಿ. ಆವಾಗ ನೆಕ್ಸ್ಟ್ ಆ ನಂತರ ನಾನು ಬದನೆಕಾಯಿನ ನಿಮಗೆ ತೋರಿಸಿರಲಿಲ್ಲ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ಒಂದೆರಡು ಬದನೆಕಾಯಿ ಮನೆ ಹತ್ರನೇ ನಿಮಗೆ ನೋಡಿರ್ಬೋದು, ಬದನೆಕಾಯಿ ಗಿಡ ತೋರಿಸಿದ್ದೆ, ಆ ವ್ಲಾಗ್ನ ಕೂಡ ನೋಡಿ. ಅದರಲ್ಲಿ ಒಂದೆರಡು ಬದನೆಕಾಯಿ ಬಿಟ್ಟಿತ್ತು, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಅದನ್ನು ಆ್ಯಡ್ ಮಾಡ್ತೀನಿ. ಆಲೂಗಡ್ಡೆ ನಿಮ್ಮ ಮನೇಲಿ ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ಹಾಕ್ಕೊಳ್ಳಿ. ನನ್ನ ಹತ್ರ ನಮ್ಮ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಆಲೂಗಡ್ಡೆ ಹಾಕ್ಕೊಂಡಿಲ್ಲ, ಬದನೆಕಾಯಿ ಒಂದೇ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಫ್ಲೇವರು, ನೀವು ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದನ್ನು ಕೂಡ ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಖಾರ ಎಲ್ಲ ಹುರುಳಿಕಾಳಿಗೆ ಬದನೆಕಾಯಿಗೆ ಹಿಡಿಬೇಕಲ್ವ, ಅದಕ್ಕೋಸ್ಕರ ಮುಂಚೆನೇ ಹಾಕ್ತಾಯಿದ್ದೀನಿ ನಾನು. ನನ್ನದು ಕೈ ಅಳ್ತೆನೆ, ನಾನು ಸ್ಪೂನಲ್ಲಿ ಹಾಕಿ ರೂಢಿ ಇಲ್ಲ ನನಗೆ. ನೆಕ್ಸ್ಟ್ ಇವಾಗ ಎಷ್ಟು ನೀರು ಬೇಕು ಅಷ್ಟು ಇವಾಗ ಆ್ಯಡ್ ಮಾಡ್ಕೊಳ್ಳೋಣ ನಾವು, ಓಕೆನಾ? ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಅಳತೆಗೆ ಮಾಡ್ಕೊಳ್ಳಿ. ನಮ್ಮ ಮನೇಲಿ 5 ಜನ ಇರೋದ್ರಿಂದ ನಾನು ಎಷ್ಟು ನೀರು ಬೇಕು ಅಷ್ಟು ಆ್ಯಡ್ ಮಾಡ್ಕೋತೀನಿ. ಇವಾಗ ನಾನು ಇದಕ್ಕೆ 3 ವಿಷಿಲ್ ಕೂಗಿಸ್ಕೋತೀನಿ. ಅದ್ರ ನಂತರ ಸಾಂಬಾರು ನೋಡ್ತಾ ಇರ್ಬೋದು, ಎಣ್ಣೆ ಯಾವ ಥರ ಮೇಲ್ಗಡೆ ತೇಲ್ತಿದೆ ಅಂತೇಳಿ. ಸೇಮ್ ಚಿಕನ್ ಸಾಂಬಾರು ಟೇಸ್ಟೇ ಇರುತ್ತೆ, ಫ್ಲೇವರ್ ಅದೇ ಥರ ಇರುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕು ನೀವು. ನೋಡ್ತಾ ಇರ್ಬೋದು ಕಾಳು ಯಾವ ಥರ ಬೆಂದಿದೆ ಅಂತ ಹೇಳಿ, ಸಾಂಬಾರು ಯಾವ ಥರ ಆಗಿದೆ ಅಂತೇಳಿ. ಸೇಮ್ ಚಿಕನ್ ಸಾಂಬಾರಲ್ಲಿ ಯಾವ ಥರ ಎಣ್ಣೆ ತೇಲುತ್ತೆ ಅದೇ ಥರ ನೋಡ್ತಾ ಇರ್ಬೋದು ಸಾಂಬಾರಲ್ಲಿ ಯಾವ ಥರ ತೇಲ್ತಿದೆ ಅಂತೇಳಿ. ಈಗ ಮುದ್ದೆ ಜೊತೆ ಊಟ ಮಾಡ್ತಿದ್ರೆ ಸೂಪರಾಗಿರುತ್ತೆ. ಹಳ್ಳಿ ಸ್ಟೈಲಿನ ಸಾಂಬಾರಿದು, ಟ್ರೈ ಮಾಡಿ ಎಲ್ಲ, ಓಕೆನಾ? Thank you.